ಆ ಶತ್ರುಗಳ ದೃಷ್ಟಿ ನಾವು ಯಾವ ಥರ ಪರಿಹಾರ ಮಾಡ್ಕೊಬೇಕು ಅಂತಂದಾಗ ನೋಡಿ, ವಿಶೇಷವಾಗಿ ಮನೆಯಲ್ಲಿ ಮಾಡುವಂಥ ಕೆಲಸ ಇದು. ಏನು ಗುರುಗಳೇ ಅಂತಂದರೆ, ಶತ್ರುಗಳ ನಮ್ಮ ಬಗ್ಗೆ ಏನು ಕೆಟ್ಟದಾಡಬಾರದು.
ಸಂಕ್ರಾಂತಿಯ ಶುಭಾಶಯಗಳು ಎಲ್ರಿಗೂ. ಪ್ರತಿನಿತ್ಯ 11:30ಗೆ ಇವತ್ತಿನ ಸಂಚಿಕೆಯಲ್ಲಿ ಶತ್ರು ಬಾಧೆ, ಶತ್ರು ಕಾಟ ಇರುವಂಥವರಿಗೆ ಉಪಾಯ ನಾಗರಾಜ ಶಾಸ್ತ್ರಿಗಳು ಭಾಳ ಸರಳವಾಗಿ ಉಪಾಯವನ್ನು ಕೊಟ್ಟಿದ್ದಾರೆ. ಕೊನೆ ತನಕ ವಿಡಿಯೋ ನೋಡಿ. ಈ ಥರ ಮಾಡಿದ್ರೆ ನಿಮ್ಮ ಜೀವನದಲ್ಲಿ ಶತ್ರು ನಾಶವಂತೂ ಖಚಿತ.
ಒಂದು ಪುಟ್ಟ ಗ್ರಾಮದಲ್ಲಿ, kalappanahalli ಗ್ರಾಮದಲ್ಲಿ, ತಾವರೆಕೆರೆಯ ಒಂದು ಅಂತರದಲ್ಲಿ ನೆಲೆಸಿರುವಂಥ ಒಂದು ಪುಣ್ಯಕ್ಷೇತ್ರ. ಈ ಕ್ಷೇತ್ರದಲ್ಲಿ ಬರುವಂಥ ಭಕ್ತರ ಅವರವರ ಕಷ್ಟಗಳ ನಿವಾರಣೆ ಮಾಡಿ ಅವರವರ ಸಮಸ್ಯೆಗಳಿಗೆ ಶೀಘ್ರವಾಗಿ ಪರಿಹಾರ ಕೊಟ್ಟು ಜಗತ್ತಿಗೆ ತಾಯಿಯ ಒಡೆಯ, ಜಗತ್ತಿಗೆ ತಂದೆ ತಾಯಿಗಿರುವಂಥ ಶಿವಶಕ್ತಿ ನೆಲೆಸಿರುವಂಥ ಒಂದು ಪುಣ್ಯಕ್ಷೇತ್ರ ಈ ಕ್ಷೇತ್ರ. ಮತ್ತೆ ಇವತ್ತಿನ ವಿಚಾರ ಬಂದಾಗ ಮಾನವನ ಜೀವನದಲ್ಲಿ ಬರುವಂಥ ಎಲ್ಲ ಸಮಸ್ಯೆಗಳ, ಎಲ್ಲ ಕಷ್ಟಗಳಿಗೂ ಒಂದು ಪರಿಹಾರ ಅನ್ನೋದು ಬಹಳಷ್ಟು ವಿಶೇಷವಾಗಿರುತ್ತೆ. ಯಾಕಂದರೆ ಜೀವನ ಶುರುವಾದಾಗಿಂದ ಜೀವನ ಕೊನೆಯವರೆಗೂ ಸಹ ಸಮಸ್ಯೆ, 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 ಪ್ರತಿಯೊಂದರಲ್ಲಿ ಸಮಸ್ಯೆ ಬರಲೇ ಬರ್ತದೆ ನಮಗೆ. ಶತ್ರುಗಳಿಂದ ಸಮಸ್ಯೆ ಬರುವಂಥದ್ದು ಹೆಚ್ಚಾಗಿ, ಅತಿ ಹೆಚ್ಚಾಗಿ ಬಹಳಷ್ಟು ವಿಶೇಷವಾಗಿ ಬರುವಂಥದ್ದು ಶತ್ರುಗಳಿಂದ ಸಮಸ್ಯೆ ಬರುವಂಥದ್ದು ನಮಗೆ. ಏನು ವಿಶೇಷ, ಹೇಗೆ ಪರಿಹಾರ ಮಾಡ್ಕೊಂಬ ಗುರುಗಳೇ? ಈ ಶತ್ರು ಸಂಹಾರಕ್ಕೆ, ಶತ್ರುಗಳ ಒಂದು ಕಣ್ಣು ದೃಷ್ಟಿಗಳ ಪರಿಹಾರ ಮಾಡ್ಕೊಂಬಕಾದ್ರೆ ಏನು ನಾವು ಮಾಡ್ಬೇಕಂತಂದ ಒಂದು ಸಣ್ಣ ಜಳಕ್ ಕೇಳ್ಕೊಡ್ತೀನಿ. ಈ ಶತ್ರುಗಳಂತಂದ್ರೆ ನಮ್ಮ ಬೆಳವಣಿಗೆ. ಈಗ ಜೀವನದಲ್ಲಿ ನಾವೇನೋ ಒಂದು ಮಾಡ್ಕೊಂಡು ಬೆಳೀತಾ ಇರ್ತೀವಿ, ಒಂದು ಹಂತಕ್ಕೆ ಹೋಗ್ತಾ ಇರ್ತೀವಿ, ಏನೋ ಒಂದು ಕಷ್ಟ ಬಿದ್ದು ಏನೋ ಒಂದು ಅಂಗಡಿ ಇನ್ನೊಂದು ಮಾಡಿ, ಏನೋ ಒಂದು ಬಿಸ್ನೆಸ್ ಮಾಡಿ ಒಂದು ಹಂತಕ್ಕೆ ನಾವು ಬರ್ತಾ ಇರ್ತೀವಿ. ಆದರೆ ಕೆಲವು ಕೆಟ್ಟ ದೃಷ್ಟಿಗಳಿಂದ ನಾವು ಕುಗ್ತಾ ಇರ್ತೀವಿ. ವ್ಯಾಪಾರದಲ್ಲಿ ಸಮಸ್ಯೆ ಆಗ್ಬೋದು, ಹಣಕಾಸುಗಳಲ್ಲಿ ಸಮಸ್ಯೆ ಆಗಿರ್ಬೋದು, ಆರೋಗ್ಯ ಅಂತ ಕೆಡುವಂಥದ್ದು ಆಗಿರ್ಬೋದು, ಏನೋ ಒಂಥರ ಸಮಸ್ಯೆಗಳ ನಮ್ಮನ್ನು ಕಾಡಾಟ ಇರ್ತದೆ. ಯಾಕಂದರೆ ದೃಷ್ಟಿ ಅಂತಂದರೆ ಆ ಥರ ವಿಕಾರವಾದ ಒಂದು ದೃಷ್ಟಿ ಇರ್ತದೆ ನಮ್ಮ ಮೇಲೆ. ಆ ಶತ್ರುಗಳ ದೃಷ್ಟಿ ನಾವು ಯಾವ ಥರ ಪರಿಹಾರ ಮಾಡ್ಕೊಬೇಕು ಅಂತಂದಾಗ ನೋಡಿ, ವಿಶೇಷವಾಗಿ ಮನೆಯಲ್ಲಿ ಮಾಡುವಂಥ ಕೆಲಸ ಇದು. ಏನು ಗುರುಗಳೇ ಅಂತಂದರೆ, ಶತ್ರುಗಳ ನಮ್ಮ ಬಗ್ಗೆ ಏನು ಕೆಟ್ಟದಾಡಬಾರದು, ನಮ್ಮ ಬಗ್ಗೆ ಏನು ಕೆಟ್ಟದನ್ನು ಮಾತಾಡಬಾರದು, ನಮ್ಮ ಬಗ್ಗೆ ಯಾವುದು ಕೆಟ್ಟ ದೃಷ್ಟಿ ಬೀಳಬಾರದು ಅಂತಂದರೆ ಒಂದು ಸಣ್ಣ ಜಳಕ್ಕು. ಏನು ವಿಶೇಷ? ಸಾಮಾನ್ಯವಾಗಿ ಎಲ್ಲ ಗಂದಿಗೆ ಅಂಗಡಿಯಲ್ಲಿ ಸಿಗುವಂಥ ವಸ್ತುನೇ ಬಿಳಿ ಸಾಸಿವೆ ಅಂತೀವಿ ನಾವು. ಬಿಳಿ ಸಾಸಿವೆಯನ್ನ ತಂದು ನಿಮ್ಮ ಮನೆಯಲ್ಲಿ ಮಡ್ಕೊಳ್ಳಿ, ಒಂದು ಅರ್ಧ ಕೆಜಿ ಇಲ್ಲ ಒಂದು ಕಾಲು ಕೆಜಿ ತಂದು ಮನೆಯಲ್ಲಿ ಮಡ್ಕೊಳ್ಳಿ. ಒಂದು ನಿಂಬೆಹಣ್ಣು ಎಲ್ಲರ ಮನೆಯಲ್ಲಿ ಸಿಗೇ ಸಿಗುವಂಥದ್ದು ಬಹಳಷ್ಟು ವಿಶೇಷ. ಪ್ರತಿ ಮಂಗಳವಾರ ಬೆಳಗ್ಗೆ ಸೂರ್ಯ ಉದಯ ಆಗೋದಕ್ಕೆ ಮುಂಚೆನೆ ಸ್ನಾನವನ್ನು ಮಾಡಿ, ಮನೆ ಶುದ್ಧಿಯನ್ನು ಮಾಡಿ, ಒಂದು ಪೂಜೆ ಕೋಣೆಯಲ್ಲಿ ಕೂತ್ಕೊಂಡು, ನೀವು ಪೂಜೆ ಕೋಣೆಯಲ್ಲಿ ಮನೆಯಲ್ಲಿ ಇರೇ ಇರ್ತದೆ, ಪೂಜೆ ಕೋಣೆಯಲ್ಲಿ ಕೂತ್ಕೊಂಡು ಮನೆ ದೇವರಿಗೊಂದು ದೀಪ ಹಚ್ಚಿ ಪೂರ್ವ ಮುಖವಾಗಿ ಕೂತ್ಕೊಳ್ಳಿ. ಪೂರ್ವ ಮುಖವಾಗಿ ಕೂತು ಅಲ್ಲಿ ಒಂದು ವಿಶೇಷವಾದ ಒಂದು ಬಿಳಿ ಸಾಸಿವೆಯನ್ನು ಕೈಯಲ್ಲಿ ತೆಗೆದುಕೊಂಡು ಎಡಕೈಯಲ್ಲಿ ಇಟ್ಕೊಳ್ಳಿ. ಎಡಕೈಯಲ್ಲಿ ಇಟ್ಟು ಮನೆ ದೇವರ ಸಂಕಲ್ಪ ಮಾಡಿ, ನಿಮಗೆ ಆಗುವಂಥ ಸಮಸ್ಯೆಗಳನ್ನು ಸಂಕಲ್ಪವನ್ನು ಮಾಡಿ, ಮತ್ತು ಅದು ಪೂಜೆ ಆದ ನಂತರ ಆ ಬಿಳಿ ಸಾಸಿವೆಯನ್ನು ನಿಮಗೆ 3 ಸಲ ಇಳಿ ತೆಗೆದು ನೀವು ಹೋಗುವ ಹಾದಿಯಲ್ಲಿ ಬಿಸಾಡಿ. ನೋಡಿ, ಬೆಳಗ್ಗೆ ಮಂಗಳವಾರ ಇದರಲ್ಲಿ ಹಳದಿ ಬಟ್ಟೆ ತೊಟ್ಟು ಪೂಜೆ ಮಾಡಿದ್ರೆ ಬಹಳಷ್ಟು ಶ್ರೇಷ್ಠ. ಅಂದರೆ ಅರಿಶಿಣದ ಬಟ್ಟೆಯನ್ನು ಧರಿಸಿ ಪೂಜೆ ಮಾಡಿದ್ರೆ ಬಹಳಷ್ಟು ಶ್ರೇಷ್ಠವಾಗಿರ್ತದೆ. ಬಿಳಿ ಸಾಸಿವೆಯನ್ನು ಮನೆ ದೇವರ ದೀಪವನ್ನು ಹಚ್ಚಿ ಮನೆ ದೇವರಿಗೆ ಪೂಜೆ ಮಾಡಿ ಪೂರ್ವ ಮುಖವಾಗಿ ಕೂತ್ಕೊಂಡು ಬಿಳಿ ಸಾಸಿವೆಯನ್ನು ಕೈಯಲ್ಲಿ ತೆಗೆದುಕೊಂಡು ಸಂಕಲ್ಪ ಮಾಡಿ, ನಮಗಾಗಿರುವಂಥ ದೃಷ್ಟಿಗಳೆಲ್ಲ ಒಡೆದಾಕು, ನಮಗಾಗಿರುವಂಥ ಸಮಸ್ಯೆಗಳನ್ನು ಪರಿಹಾರ ಮಾಡು ಅಂತೇಳಿ ಆ ಪ್ರತ್ಯಂಗಿರಿ ದೇವಿಯ ಸಂಕಲ್ಪವನ್ನು ಮಾಡ್ಕೊಳ್ಳಿ. ಯಾಕಂದರೆ ಪ್ರತ್ಯಂಗಿರಿ ದೇವಿ ಅಂತಂದರೆ ಶತ್ರುಗಳನ್ನು ಸೆರೆ ಹಿಡಿದಂಥವಳು, ಶತ್ರುಗಳಿಂದ ರಕ್ಷಣೆ ಮಾಡುವಂಥವಳು ಮಹಾಪ್ರತ್ಯಂಗಿರಿ ದೇವಿ. ಆ ದೇವಿಯನ್ನು ಸಂಕಲ್ಪವನ್ನು ಮಾಡ್ಕೊಂಡು ಆ ಬಿಳಿ ಸಾಸಿವೆಯನ್ನು ನಿಮಗೆ ತಲೆಯಿಂದ ಕಾಲುವರೆಗೂ 3 ಸಲ ಇಳಿ ತೆಗೆದು, ಅದಾದ ನಂತರ ನೀವು ಹೋಗೋ ಹಾದಿಯಲ್ಲಿ ಬಿಸಾಡಿ. ಯಾವುದೇ ದೃಷ್ಟಿದೋಷಗಳು ಸಹ ಆಗಲ್ಲ, ಯಾವುದೇ ಮಾಟಶೂನ್ಯಗಳು ಸಹ ಆಗಲ್ಲ, ಯಾವುದೇ ಒಂದು ತೊಂದರೆಗಳು ಕೂಡ ನಿಮಗೆ ಬರೋದಿಲ್ಲ. ಇದನ್ನು 9 ವಾರ ಮಾಡಿ. ಪ್ರತಿ ಮಂಗಳವಾರ 9 ವಾರ ಮಾಡಿದ್ರೆ ಯಾವುದೇ ಥರ ನೀವು ಹೋಗುವ ಹಾದಿಯಲ್ಲಿ ಯಾವುದೇ ಸಮಸ್ಯೆಗಳು ಸಹ ಬರಲ್ಲ. ವ್ಯಾಪಾರ ಅಭಿವೃದ್ಧಿ ಆಗ್ತದೆ, ನಿಮಗೆ ನಿದ್ರೆ ಬರೋದಂತಿರ್ತದೆ. ತುಂಬ ದೃಷ್ಟಿಯಾದರೆ ನಿದ್ರೆ ಬರೋಲ್ಲ. ಆ ಥರ ಆ ಸಮಸ್ಯೆಗಳಿದ್ರೆ ಪರಿಹಾರ ಆಗ್ತದೆ, ಆರೋಗ್ಯ ಸಮಸ್ಯೆಗಳಿದ್ರೆ ಪರಿಹಾರ ಆಗ್ತದೆ, ಮತ್ತು ಮಾಟ ಶೂನ್ಯಗಳಾದರೂ ಸಹ ಪರಿಹಾರ ಆಗ್ತದೆ, ಆ ವ್ಯಾಪಾರ ಅಭಿವೃದ್ಧಿ ಆಗ್ತದೆ. ಈ 9 ದಿನ, ಈ 9 ವಾರ ಈ ಕೆಲಸನ ಮಾಡಿ ಬಿಳಿ ಸಾಸಿವೆಯನ್ನು ಮನೆಯಲ್ಲಿ ತಂದು ಇಟ್ಕೊಂಡು ಒಂದು ನಿಂಬೆಹಣ್ಣು, ಒಂದು ಇಡೀ ಬಿಳಿ ಸಾಸಿವೆ ಇವುಗಳೆಲ್ಲ ಶೇಖರಣೆ ಮಾಡಿ ಮನೆ ದೇವರಿಗೆ ಪೂಜೆ ಮಾಡಿ ಪೂರ್ವ ಮುಖವಾಗಿ ಅಂದರೆ ಸೂರ್ಯನ ಹುಟ್ಟ ಕಡೆ ಕೂತ್ಕೊಂಡು ಸಂಕಲ್ಪ ಮಾಡಿ ಈ ಥರ ದೃಷ್ಟಿದೋಷಗಳೆಲ್ಲ ಪರಿಹಾರ ಮಾಡುತ್ತಂದೆ ಅಂತೇಳಿ ಆ ಪ್ರತ್ಯಂಗಿರಿ ದೇವಿಗೆ ಸಂಕಲ್ಪವನ್ನು ಮಾಡಿ ಆ ನಿಂಬೆಹಣ್ಣು ಬಿಳಿ ಸಾಸಿವೆಯನ್ನು ತಲೆಯಿಂದ ಕಾಲುವರೆಗೂ 3 ಸಲ ಇಳಿ ತೆಗೆದು ನೀವು ಹೋಗೋ ಹಾದಿಯಲ್ಲಿ ಬಿಸಾಡಿ ಆ ನಿಂಬೆಹಣ್ಣು ಎಡಕಾಲಲ್ಲಿ ತುಳ್ಕೊಂಬನ್ನಿ. ಯಾವುದೇ ದೃಷ್ಟಿದೋಷ ಇದ್ದರೂ ಸಹ, ಯಾವುದೇ ಶತ್ರು ಬಾಧೆ ಆಗಿದ್ದರೂ ಸಹ ಸಂಪೂರ್ಣವಾಗಿ ನಿವಾರಣೆ ಆಗ್ತದೆ. ಇದನ್ನು 9 ವಾರ ಸತತವಾಗಿ ಶ್ರದ್ಧೆ ಭಕ್ತಿಯಿಂದ ಮಾಡಿದ್ರೆ ಅದರಿಂದ ಸಂಪೂರ್ಣವಾಗಿ ನಿಮಗೆ ಫಲ ಸಿಗುವಂಥದ್ದು, ಆ bhadrakali ಅನುಗ್ರಹ ಸಿಗುವಂಥದ್ದು, ಪ್ರತ್ಯಂಗಿರಿ ದೇವಿ ಅನುಗ್ರಹ ಸಿಗುವಂಥದ್ದು. ಎಲ್ಲರಿಗೂ ಮಾಡಿ. ಎಲ್ಲರಿಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು.